ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತಹ ಎಲ್ಲ ದೇವ ಮಕ್ಕಳಿಗೆ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಜೀವಿತದಲ್ಲಿ ನಾವು ಹಾದು ಹೋಗುವಾಗ ಪ್ರತಿದಿನ ಒಂದಲ್ಲ ಒಂದು ಭಯದ ವಾತಾವರಣದಲ್ಲಿ ನಾವು ಜೀವಿಸ್ತೇವೆ. ಅನೇಕ ಸಾರಿ ನಾವು ನಡೆಯದೇ ಇರುವಂತ ಸಂಗತಿಗಳ ಕುರಿತು ಭಯ ಪಡ್ತಾ ಇರ್ತೇವೆ. ಇದು ನನ್ನ ಜೀವಿತದಲ್ಲಿ ನಡೆದು ಬಿಡುತ್ತೇನೋ ಅನ್ನುವಂಥ ಭಯ, ಇವರು ನನ್ನ ಜೀವಿತದಲ್ಲಿ ಸಮಸ್ಯೆ ಮಾಡಿಬಿಡ್ತಾರೇನೋ ಅನ್ನುವಂಥ ಭಯ, ನಾನು ಜೀವಿತದಲ್ಲಿ ಎಲ್ಲವುಗಳನ್ನ ಕಳ್ಕೊಂಡ್ಬಿಡ್ತೀನೇನೋ ಅನ್ನುವಂಥ ಭಯ, ನನ್ನ ಆರೋಗ್ಯ ಕೆಟ್ಟೋಗುತ್ತೇನೋ ಅನ್ನುವಂಥ ಭಯ, ಈ ರೀತಿಯಾಗಿ ಅನೇಕ ಭಯಗಳಲ್ಲಿ ವಾಸಿಸ್ತಾ ಇರ್ತೇವೆ. ಈ ನನ್ನ ಮಕ್ಕಳಿಗೆ ನನ್ನ ಭವಿಷ್ಯ ಕೊಡ್ಲಿಕ್ಕೆ ಆಗೋದಿಲ್ಲವೇನೋ ಅನ್ನುವಂಥ ಭಯ, ನನ್ನ ಮಕ್ಕಳು ಕೆಟ್ಟೋಗ್ಬಿಡ್ತಾರೇನೋ ಅನ್ನುವಂಥ ಭಯ, ನನ್ನ ಜೀವಿತದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನ ಅನುಭವಿಸುತ್ತಾ ನಾನು ಅವಮಾನಕ್ಕೆ ಒಳಗಾಗ್ಬಿಡ್ತೀನೇನೋ ಅನ್ನುವಂಥ ಭಯ, ಈ ರೀತಿಯಾಗಿ ಪ್ರತಿದಿನ ಅನೇಕ ಭಯಗಳಲ್ಲಿ ಜೀವಿಸ್ತೇವೆ. ಭಯವು ಸೈತಾನನ ಕುತಂತ್ರವೇ. ಭಯವು ಸೈತಾನನ ತಂತ್ರೋಪಾಯಗಳಲ್ಲಿ ಒಂದು. ಭಯವು ಮನುಷ್ಯನನ್ನ ಕೆಡಿಸುವಂಥದ್ದು, ಭಯವು ಮನುಷ್ಯನನ್ನ ನಿದ್ದೆಗೆಡಿಸುವಂಥದ್ದು, ಭಯವು ಮನುಷ್ಯನನ್ನ ನೆಮ್ಮದಿ ಇಲ್ಲದೆ ಇರುವಂತ ರೀತಿಯಲ್ಲಿ ಮಾಡಿ ಮನುಷ್ಯನು ತ ಹತಾಶೆಯುಳ್ಳವನಾಗಿ ಸೋತು ಏನನ್ನೂ ಸಾಧನೆ ಮಾಡದೆ, ಏನನ್ನೂ ದೇವರಿಗಾಗಿ ಮಾಡದೆ, ಏನನ್ನೂ ಕ್ರಿಸ್ತನ ಮಹಿಮೆಗಾಗಿ ಬದುಕದೆ ಪರಿತಪಿಸುವಂತ ಯಾತನೆಯೇ ಭಯ. ಯೋಬನು ತನ್ನ ಜೀವಿತದಲ್ಲಿ ಯೋಬನ ಪುಸ್ತಕದಲ್ಲಿ ಈ ರೀತಿ ಬರೀತಾನೆ, ನಾನು ಯಾವುದಕ್ಕೆ ಭಯಪಟ್ಟೆನೋ ಅದು ನನ್ನ ಜೀವಿತದಲ್ಲಿ ಬಂದುಬಿಡ್ತು. ಅವನು ಪ್ರತಿದಿನ ತನ್ನ ಮಕ್ಕಳ ಕುರಿತು, ತನ್ನ ಆಶೀರ್ವಾದಗಳ ಕುರಿತು, ತನ್ನ ಕುಟುಂಬದ ಕುರಿತು, ತನಗಿರ್ತಕ್ಕಂಥ ಸಮಸ್ತ ಆಸ್ತಿ ಕುರಿತು ಭಯ ಪಡ್ತಾ ಇದ್ದ. ಏನ್ ಆಗ್ಬಿಡುತ್ತೋ ನನ್ನ ಜೀವಿತದಲ್ಲಿ, ಏನ್ ಸಂಭವಿಸ್ಬಿಡುತ್ತೋ ನನ್ನ ಜೀವಿತದಲ್ಲಿ, ನನ್ನ ಮಕ್ಕಳಿಗೆ ಏನ್ ಆಗ್ಬಿಡುತ್ತೋ ಅನ್ನುವಂಥ ಭಯದಲ್ಲಿ ಜೀವಿಸ್ತಾ ಇದ್ದ. ಭಕ್ತಿವಂತನಾಗಿದ್ದ, ದೇವರಿಗೆ ಭಯಭಕ್ತಿಯುಳ್ಳವನಾಗಿದ್ದ, ಆದ್ರೂ ಭಯ ಅವನು ಆಳ್ವಿಕೆ ಮಾಡ್ತಾ ಇತ್ತು. ಇವತ್ತಿನ ದಿನ ನೀನು ಎಷ್ಟು ಭಕ್ತಿಯುಳ್ಳವಳಾಗಿದೆಯೋ, ಎಷ್ಟು ಪ್ರಾರ್ಥನಾ ಪರಳಾಗಿದೆಯೋ, ಇದ್ರ ಮೇಲೆ ಡಿಪೆಂಡ್ ಆಗಲ್ಲ ಭಯ. ಭಯ ಒಂದು ಸಾರಿ ಮನುಷ್ಯನ ಜೀವಿತದಲ್ಲಿ ಬಂದಾಗ ಅವನನ್ನ ಕ್ಷೀಣಿಸುವಂತೆ ಮಾಡುತ್ತೆ, ಅವನನ್ನ ಕೆಳಗಡೆ ತುಳಿಯುವಂತೆ ಮಾಡುತ್ತೆ, ಅವನನ್ನ ಯಾವುದಕ್ಕೂ ಕೂಡ ಗಮನ ಕೊಡದಂತೆ ಮಾಡಿಬಿಡುತ್ತೆ. ಇವತ್ತು ನಿನ್ನ ಜೀವಿತದಲ್ಲಿ ಭಯ ಇದೆಯಾ? ಇವತ್ತು ನಿನ್ನ ಬದುಕಿನಲ್ಲಿ ಭಯ ಇದೆಯಾ? ನಿನ್ನ ಕುಟುಂಬದಲ್ಲಿ ಭಯ ಇದೆಯಾ? ನಿನ್ನ ಕೆಲಸದಲ್ಲಿ ಭಯ ಇದೆಯಾ? ಯವನ ಪ್ರ ಯವನಸ್ಥರಾದಂಥ ನಿನ್ನ ಜೀವಿತದಲ್ಲಿ ಭಯಗಳಿದೆಯಾ? ನಮ್ಮ ಭವಿಷ್ಯ ಏನಾಗುತ್ತೋ, ನನ್ನ ವಿದ್ಯಾಭ್ಯಾಸ ಏನಾಗುತ್ತೋ, ನನ್ನ ಕುಟುಂಬ ಏನಾಗುತ್ತೋ, ನನ್ನ ಮುಂದೆ ಭವಿಷ್ಯ ಹೇಗಿರುತ್ತೆ ಅನ್ನುವಂಥ ಭಯದ ವಾತಾವರಣದಲ್ಲಿ ಜೀವಿಸ್ತಾ ಇದ್ದೀರಾ? ದೇವರ ವಾಕ್ಯದಲ್ಲಿ ಈ ರೀತಿ ಬರೆದಿದೆ, ಅಬ್ರಹಾಮನೆಂಬ ಒಬ್ಬ ದೇವ ಭಕ್ತನು ಭಯಗ್ರಸ್ತನಾಗಿದ್ದ. ಆಗ ಆದಿಕಾಂಡ ಹದಿನೈದನೇ ಅಧ್ಯಾಯದಲ್ಲಿ ದೇವರು ಅಬ್ರಹಾಮನ ಜೊತೆ ಮಾತನಾಡ್ತಾರೆ. ಎರಡನೇ ವಚನದಲ್ಲಿ ಆ, ಈ ರೀತಿಯಾಗಿ ಬರೆದಿದೆ ಎಂಬುದೇ. ಅದಕ್ಕೆ ಅಬ್ರಹಾಮ, ಕರ್ತನಾದ ಯೆಹೋವನೇ, ನನಗೆ ಏನು ಕೊಟ್ಟರೇನು, ನಾನು ಸಂತಾನವಿಲ್ಲದವನಾಗಿ ಹೋಗುವನಾದ್ದರಿಂದ ನನ್ನ ಆಸ್ತಿಯೆಲ್ಲ ದಮಸ್ಕದ ಆ, ಅರಸನ ಕೈವಶ.
ಅದಕ್ಕಿಂತ ಒಂದನೇ ವಚನದಲ್ಲಿ ಬರೆದಿದೆ, ಅಬ್ರಹಾಮನೇ ಭಯಪಡಬೇಡ. ಅವನು ತನ್ನ ಆಸ್ತಿ ವಿಷಯದಲ್ಲಿ ಭಯಪಟ್ಟ, ತನ್ನ ಕುಟುಂಬದ ವಿಷಯದಲ್ಲಿ ಭಯಪಟ್ಟ, ತನ್ನ ಸಂತಾನದ ವಿಷಯದಲ್ಲಿ ಭಯಪಟ್ಟ, ತನಗೆ ಪ್ರಯಾಣ ಮಾಡ್ತಿರುವಾಗ ಪ್ರಯಾಣದಲ್ಲೆಲ್ಲ ಭಯಗ್ರಸ್ತನಾಗಿ ಬದುಕಿದ. ಅದಕ್ಕೆ ದೇವರು ಮಾತನಾಡ್ತಾ ಇದ್ದಾರೆ, ಅಬ್ರಹಾಮ ಭಯಪಡಬೇಡ. ಯಾಕೆ ಭಯ ಪಡ್ತಾ ಇದೀಯಾ? ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಾನು ನಿನಗೆ ಗುರಾಣಿಯಾಗಿದ್ದೇನೆ. I am your shield, do not fear ಅಂತಂದ್ರು ದೇವರು. ಭಯಪಡಬೇಡ ಸಹೋದರ, ಭಯಪಡಬೇಡ ಸಹೋದರಿ. ಅದು ಎಂಥ ಸನ್ನಿವೇಶದಲ್ಲಿ ನೀನು ಹಾದು ಹೋಗ್ತಾ ಇರು, ಅದೆಂಥ ಪರಿಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಾ ಇರು, ಅದೆಂಥ ಕಠಿಣ ಪರಿಸ್ಥಿತಿ ಆಗಿರಲಿ, ಅದೆಂಥ ಅನಾರೋಗ್ಯವೇ ಆಗಿರಲಿ, ಅದೆಂಥ ಕಾರ್ಯವಾಗಿರಲಿ, ನಿನ್ ದೇವರು ಅದ್ಭುತವಾದ ದೇವರು, ನಿನ್ ದೇವರು ಸರ್ವಶಕ್ತನಾದ ದೇವರು, ನೀನು ಆರಾಧಿಸುವಂತ ಯೇಸು ಉತ್ತಮೋತ್ತಮನಾದಂಥ ದೇವರು, ನೀನು ಸ್ತುತಿಸ್ತಾ ಇರುವಂಥ ದೇವರು ಶಿಖರಗಳಲ್ಲಿ ಉನ್ನತನಾಗಿ ಕಾಣಿಸಿಕೊಳ್ತಾ ಇರುವಂಥ ದೇವರು. ಇಸ್ರಾಯೇಲರನ್ನು ಒಂದು ಸಾರಿ ಯೋಚನೆ ಮಾಡಿ, ಅವರು ಬಿಡುಗಡೆಯಾದಾಗಿನಿಂದ ಕಾನಾನ್ ದೇಶವನ್ನ ಸೇರುವವರೆಗೂ ಎಷ್ಟು ಅಂದವಾಗಿ ಅವರನ್ನ ಕಾಪಾಡಿದ, ಎಷ್ಟು ಅಂದವಾಗಿ ಅವರನ್ನ ಪೋಷಿಸಿದ, ಎಷ್ಟು ಮಟ್ಟಕ್ಕೆ ಅವರನ್ನ ಕಾಪಾಡುತ್ತಾ ಕಾಯುತ್ತಾ ಕುರುಬನಾಗಿ ಕಾಯುತ್ತಾ ತಂದೆಯಾಗಿ ಹೊರುತ್ತಾ ಬಂದನಲ್ಲ, ಆ ದೇವರು ನಿನಗಿವತ್ತು ಹೇಳ್ತಾ ಇದ್ದಾರೆ, ಭಯ ಪಡಬೇಡ. ಮುನ್ನೂರ ಅರವತ್ತೈದು ಸಾರಿ ಸತ್ಯವೇದದಲ್ಲಿ ಭಯಪಡಬೇಡ ಎಂಬುದಾಗಿ ಬರೆದಿದೆ. ಯಾಕೆ ಗೊತ್ತಾ? ಪ್ರತಿದಿನದ ವಾಗ್ದಾನ ಭಯಪಡಬೇಡ. ಭಯಪಡ್ತಾ ಇರುವಂತ ದೇವಜನವೇ, ನಡುಗ್ತಾ ಇರುವಂತ ದೇವಜನವೇ, ಸನ್ನಿವೇಶಗಳನ್ನು ಕಂಡು ಭಯ ಪಡ್ತಾ ಇರುವಂತ ದೇವಜನವೇ, ಸ್ಥಿತಿಗತಿಗಳನ್ನು ಕಂಡು ಭಯ ಪಡ್ತಾ ಇರುವಂತ ದೇವಜನವೇ, ಸಾಲಗಳನ್ನ ಕಂಡು ಭಯ ಪಡ್ತಾ ಇರುವಂತ ದೇವಜನವೇ, ಅನಾರೋಗ್ಯಗಳಲ್ಲಿ ಭಯ ಪಡ್ತಾ ಇರುವಂತ ದೇವಜನವೇ, ಇಗೋ ಕರ್ತನು ನಿನ್ಗೆ ಹೇಳ್ತಾ ಇದ್ದಾನೆ, ಭಯ ಪಡಬೇಡ ಎಂಬುದಾಗಿ. ದೇವರ ಈ ವಾಗ್ದಾನವನ್ನು ತೆಗೆದುಕೋ, ದೇವರ ಮುಂದೆ ಅರಿಕೆ ಮಾಡು. ನೀನು ನನ್ನ ಗುರಾಣಿಯಾಗಿರೋದ್ರಿಂದ ನಾನು ಭಯಪಡೇನು, ನೀನು ನನಗೆ ಗುರಾಣಿಯಾಗಿರೋದ್ರಿಂದ ಶತ್ರುಗಳಿಗೆ ಭಯಪಡೇನು, ನೀನು ನನಗೆ ಗುರಾಣಿಯಾಗಿರೋದ್ರಿಂದ ಅನಾರೋಗ್ಯಕ್ಕೆ ಭಯಪಡೇನು, ನೀನು ನನಗೆ ಗುರಾಣಿಯಾಗಿರೋದ್ರಿಂದ ಸಾಲಗಳಿಗೆ ಭಯಪಡೇನು, ನೀನು ನನ್ನ ಗುರಾಣಿಯಾಗಿರೋದ್ರಿಂದ ಯಾವ ತಕ್ಕೂ ಎದುರೇನು ಎಂಬುದಾಗಿ ನಿಶ್ಚಯದೊಂದಿಗೆ ದೇವರಿಗೆ ಹೇಳು. ದೇವರು ನಿನ್ನನ್ನು ಕಾಪಾಡೋದಕ್ಕೆ ಶಕ್ತನಾಗಿದ್ದಾನೆ, ಬಲಪಡಿಸುವುದಕ್ಕೆ ಶಕ್ತನಾಗಿದ್ದಾನೆ, ಸಂತೈಸುವುದಕ್ಕೆ ಶಕ್ತನಾಗಿದ್ದಾನೆ. ಆತನು ನಿನ್ ಗುರಾಣಿಯಾಗಿದ್ದಾನೆ. ಅಬ್ರಹಾಮನಿಗೆ ಯಾವ ದೇವರು ಗುರಾಣಿಯಾಗಿದ್ದನೋ ಅದೇ ದೇವರು ನಿನ್ ಗುರಾಣಿಯಾಗಿದ್ದಾನೆ. ಅಬ್ರಹಾಮನನ್ನ ಯಾವ ದೇವರು ಸಂತೈಸಿದನೋ ಅದೇ ದೇವರು ನಿನ್ನ ಸಂತೈಸುವಂತವನಾಗಿದ್ದಾನೆ. ಅಬ್ರಹಾಮನಿಗೆ ಯಾವ ದೇವರು ರಕ್ಷಾ ಕವಚವಾಗಿದ್ದನೋ ಅದೇ ದೇವರು ನಿನಗೆ ರಕ್ಷಾ ಕವಚವಾಗಿದ್ದಾನೆ. ಭಯಪಡಬೇಡ, ಹೆದರಬೇಡ, ಹೆದರದೆ ಮುಂದೆ ಸಾಗು, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು ಎಂಬುದಾಗಿ ಯೆಶಾಯನು ಬರೆದ ಪ್ರವಾದ ಗ್ರಂಥ ನಲವತ್ತೆರಡನೇ ಅಧ್ಯಾಯದಲ್ಲಿ ಹೇಳಿದಂಥ ದೇವರು ಇವತ್ತು ನಿನಗೆ ಹೇಳ್ತಾ ಇದ್ದಾನೆ, ಹೆದರಬೇಡ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೆ ಎಂಬುದಾಗಿ ಭರವಸೆ ಕೊಡ್ತಾ ಇದ್ದಾರೆ. ಮುನ್ನುಗ್ಗು, ಸೋತು ನಿಲ್ಲಬೇಡ, ಕಂಗಾಲಾಗಬೇಡ, ಕಳವಳ ಪಡಬೇಡ, ಧೈರ್ಯಪಡಿಸುವಂತ ದೇವರ ಮುಂದೆ ಹೋಗು. ಆತನ ಮುಂದೆ ಮೊಣಕಾಲೂರು, ಆತನ ನಿನ್ನ ಧೈರ್ಯಪಡಿಸ್ತಾನೆ, ಶಕ್ತಿಗೊಳಿಸ್ತಾನೆ. ಭಯರಹಿತವಾದ ಜೀವಿತವನ್ನು ಜೀವಿಸು. ಭಯದ ದಾಸತ್ವದಲ್ಲಿರುವಂತಹ ಸಹೋದರನೇ, ಭಯದ ದಾಸತ್ವದಲ್ಲಿರುವಂತಹ ಸಹೋದರಿಯೇ, ಭಯದ ದಾಸತ್ವದಲ್ಲಿರುವಂತಹ ತಂದೆ ತಾಯಿಗಳೇ, ಭಯದ ವಾತಾವರಣದಲ್ಲಿರುವಂತಹ ದೇವಜನವೇ, ಭಯದ ವಾತಾವರಣದಿಂದ ಹೊರಗಡೆ ಬನ್ನಿ. ಧೈರ್ಯದ ಆತ್ಮನ ಕೊಡಿ. ದೇವರು ನಮಗೆ ಕೊಟ್ಟಿರುವ ಆತ್ಮ ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮ ಹೊರತು ಹೇಡಿತನದ ಆತ್ಮ ಅಲ್ಲ. ನೀನು ಯಾವುದ್ರ ವಿಷಯದಲ್ಲಿ ಇವತ್ತು ಭಯ ಪಡ್ತಾ ಇದೆಯೋ, ಯಾವ ಸಂಗತಿ ವಿಷಯದಲ್ಲಿ ಭಯ ಪಡ್ತಾ ಇದೆಯೋ, ಯಾವ ಕಾರ್ಯದ ವಿಷಯದಲ್ಲಿ ಭಯ ಪಡ್ತಾ ಇದೆಯೋ, ಯಾವ ವ್ಯಕ್ತಿಗಳ ವಿಷಯದಲ್ಲಿ ಭಯ ಪಡ್ತಾ ಇದೆಯೋ, ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನೊಂದಿಗಿದ್ದೇನೆ. I am with you. ದೇವರು ಹೇಳ್ತಾ ಇದ್ದಾರೆ, ಭಯ ಪಡಬೇಡ ಅಂತ.
ಭಯ ಪಡದ ಅವ್ರ ಮೇಲೆ ನಿರೀಕ್ಷೆ ಇಡು, ನಂಬಿಕೆ ಇಡು, ಭರವಸೆ ಇಡು, ಅವರನ್ನು ಮುಂದೆ ನಡೆಸ್ತಾರೆ. ಭಯದ ಜೀವಿತದಿಂದ ದೇವರು ಬಿಡುಗಡೆ ಮಾಡಿ ಸ್ವತಂತ್ರವಾಗಿ ಬದುಕುವಂತೆ, ಸ್ವತಂತ್ರವಾಗಿ ಜೀವಿಸುವಂತೆ, ಆನಂದಭರಿತವಾಗಿ ಬದುಕುವಂತೆ ಕರ್ತನು ಮಾಡ್ತಾನೆ. ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. God bless you. ಪರಮ ತಂದೆಯಾದ ದೇವರೇ, ಇದನ್ನು ವೀಕ್ಷಿಸುವಂತ ಪ್ರತಿಯೊಬ್ಬರನ್ನ ಭಯದ ವಾತಾವರಣದ ಹೊರಗಡೆ ತಗೊಂಡ್ಬಂದು, ಭಯದ ದಾಸತ್ವದಿಂದ ಹೊರಗಡೆ ಕರ್ಕೊಂಡ್ಬಂದು ಅವ್ರಿಗೆ ಅದ್ಭುತಗಳು ಮಾಡು, ಮಹತ್ಕಾರ್ಯಗಳು ಮಾಡು, ಆಶೀರ್ವಾದಗಳು ಕೊಡು. ಅವರು ನಿನ್ನ ಜನರು, ಹೆಗಲಲ್ಲಿ ಹೊತ್ತು ಅವರ ಸಂಗಡ ಇದ್ದು ಅವರಿಗೆ ಅದ್ಭುತ ಮಾಡು, ಆಶೀರ್ವದಿಸು. ಯೇಸುವಿನ ಹೆಸರಿನಲ್ಲಿ ಬೇಡ್ಕೊಳ್ತೇವೆ ಸ್ವಾಮಿ, ಆಮೆನ್. ಗಾಡ್.